Hello guys, welcome back to 777 Kannada Tarot Reading. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ಒಂದು ರೀಡಿಂಗ್ ಅಲ್ಲಿ ನೀವು ಯಾರ ಬಗ್ಗೆ ಯೋಚನೆ ಮಾಡ್ತಿದ್ದೀರಾ, ಹಗಲು ರಾತ್ರಿ ಯಾರ ಬಗ್ಗೆ ಯೋಚನೆ ಮಾಡ್ತಿದ್ದೀರಾ, ಆ ಒಂದು ವ್ಯಕ್ತಿ ನಿಮ್ ಬಗ್ಗೆ ಏನ್ ಯೋಚನೆ ಮಾಡ್ತಾ ಇದ್ದಾರೆ ಅಥವಾ ಏನ್ ಥಿಂಕ್ ಮಾಡ್ತಿದ್ದಾರೆ ಅಂತ ಹೇಳಿ ಒಂದು ರೀಡಿಂಗ್ ಮಾಡ್ತಾ ಇದ್ದೀನಿ. ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುವಂತ ರೀಡಿಂಗ್, ಎಲ್ಲೂ ಮಿಸ್ ಮಾಡದೆ ಎಂಡ್ ವರ್ಗು ನೋಡಿ. ಅಂಡ್ ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಲ್ ಅಥವಾ ವಾಟ್ಸಪ್ ಮುಖಾಂತರ ನನ್ನನ್ನ ಸಂಪರ್ಕ ಮಾಡಬಹುದು. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಮತ್ತೆ ಇವತ್ತು ನಾನು ಕಾರ್ಡ್ ಶಫಲ್ ಮಾಡೋಕ್ಕಿಂತ ಮುಂಚೆ ನನ್ನ ಇಷ್ಟ ದೈವಗಳಾದ ರಾಘವೇಂದ್ರ ಸ್ವಾಮಿಗಳು, ಆಂಜನೇಯ ಸ್ವಾಮಿಗಳು ಮತ್ತು ಅಮ್ಮನವ್ರನ್ನ ನೆನೆಸ್ಕೊಂಡು ಕಾರ್ಡ್ ಶಫಲ್ ಮಾಡ್ತಾ ಇದ್ದೀನಿ. ಕಾರ್ಡ್ ಶಫಲ್ ಮಾಡೋಕ್ಕಿಂತ ಮುಂಚೆನೆ ಒಂದು ಕಾರ್ಡ್ ಕೆಳಗಡೆ ಬಿದ್ದಿದೆ. ನೀವು ಅಷ್ಟೇ ನಿಮ್ಮ ಇಷ್ಟ ದೈವಗಳನ್ನು ನೆನಪಿಸ್ಕೊಂಡು, ಮತ್ತೆ ನೀವು ಯಾರ ಬಗ್ಗೆ ರೀಡಿಂಗ್ ನೋಡ್ತಾ ಇದ್ದೀರಾ ಆ ಒಂದು ವ್ಯಕ್ತಿಯನ್ನು ನೆನಪಿಸ್ಕೊಳ್ಳಿ. ನೆನಪಿಸ್ಕೊಂಡು ರೀಡಿಂಗ್ ನ ನೋಡೋದಕ್ಕೆ ಸ್ಟಾರ್ಟ್ ಮಾಡಿ. ಇನ್ನು ನಾನಿಲ್ಲಿ 5 ಕಾರ್ಡ್ಸ್ ನ ತೆಗಿತಾ ಇದ್ದೀನಿ. ನೀವು ಯಾವುದೇ ಕಾರ್ಡ್ಸ್ ನ ಸೆಲೆಕ್ಟ್ ಮಾಡ್ಕೋಬೇಕು ಅನ್ನೋ ಅವಶ್ಯಕತೆ ಇಲ್ಲ. ನಿಮ್ಮ ಒಂದು ಪ್ರಶ್ನೆಗೆ ನಾನು 5 ಕಾರ್ಡ್ಗಳ ಮುಖಾಂತರ ಉತ್ತರನ ಹುಡುಕೋ ಪ್ರಯತ್ನನ ಮಾಡ್ತಾ ಇದ್ದೀನಿ, ಓಕೆನಾ? ಹೋಪ್ಫುಲಿ ನಿಮ್ಗೆ ಎಲ್ಲಾ ಕಾರ್ಡ್ಸ್ಗಳು ಕಾಣಿಸ್ತಾ ಇದೆ ಅಂತ ಅನ್ಕೊಂಡಿದೀನಿ. ಸೊ ಬನ್ನಿ, ತಡ ಮಾಡದೆ ನಾವು ರೀಡಿಂಗ್ ನ ಶುರು ಮಾಡೋಣ. ಸೊ ನೋಡೋಣ ಮೊದಲನೇ ಕಾರ್ಡ್ ಏನಾಗಿದೆ ಅಂತ ಹೇಳಿ. ಸೊ ಮೊದಲನೇ ಕಾರ್ಡು ಬಂದು ಹೈ ಪ್ರೀಸ್ಟಸ್ ಬರ್ತಿದೆ. ಹೈ ಪ್ರೀಸ್ಟಸ್ ಬಂದು ಥರ್ಡ್ ಪಾರ್ಟಿ ಸಿಚುವೇಶನ್ ತುಂಬಾ ಸ್ಟ್ರಾಂಗ್ ಆಗಿ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ನೀವು ಯಾವ ಒಂದು ವ್ಯಕ್ತಿಯ ಬಗ್ಗೆ ಈ ರೀಡಿಂಗ್ ನ ನೋಡ್ತಾ ಇದ್ದೀರಾ, ಆ ಒಂದು ವ್ಯಕ್ತಿ ಖಂಡಿತವಾಗ್ಲೂ ಈ ಒಂದು ಸಿಚುವೇಶನ್ ಅಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ ಅಲ್ಲಿ ಇರ್ಬೋದು. ಈ ಒಂದು ಸಂದರ್ಭದಲ್ಲಿ, ಸಾರಿ, ಥರ್ಡ್ ಪಾರ್ಟಿ ಸಿಚುವೇಶನ್ ಅಲ್ಲಿ ಇರ್ಬೋದು. ಇಲ್ಲಿ ತುಂಬಾ ವಿಷಯಗಳು ನಿಮ್ಮಿಂದ ಮುಚ್ಚಿಟ್ಟಿರುವಂತ ಪ್ರಯತ್ನಗಳು, ಮುಚ್ಚಿಡುವಂತ ಪ್ರಯತ್ನಗಳು ಆಗಿರ್ಬೋದು. ಅಂಡ್ ಆಲ್ಸೋ ಪ್ರೆಸೆಂಟ್ಲಿ ತುಂಬಾನೇ ಜಾಸ್ತಿ ಸ್ಟ್ರಾಂಗ್ ಆಗಿ ಕಾಣಿಸ್ತಾ ಇದೆ. ಅಂಡ್ ತುಂಬಾನೇ ಜಾಸ್ತಿ hide and seek. Hide and seek ಅಂದ್ರೆ ವಿಚಾರಗಳನ್ನು ನಿಮ್ಗೆ ಗೊತ್ತಾಗ್ಲಿಲ್ದಂಗೆ ಕಾಪಾಡ್ಕೊಳ್ಳುವಂತ ಪ್ರಯತ್ನಗಳನ್ನು ಇವರು ಮಾಡ್ತಿರುವಂತ ಚಾನ್ಸಸ್ ತುಂಬಾ ಜಾಸ್ತಿ ಇದೆ. ಅಂಡ್ ಆಲ್ಸೋ ಈ ಒಂದು ವ್ಯಕ್ತಿ ಯಾರಿದ್ದಾರಲ್ವಾ, ಈ ಥರ್ಡ್ ಪಾರ್ಟಿ, ಈ ವ್ಯಕ್ತಿ ಬಂದು ತುಂಬಾ ಮಿಸ್ಟೇರಿಯಸ್, ಅಂದ್ರೆ ಲೈಕ್ ತುಂಬಾ ಸೀಕ್ರೆಟಿವ್ ಪರ್ಸನ್ ತರ ಕಾಣಿಸ್ತಾ ಇದ್ದಾರೆ. ಸ್ವಲ್ಪ ಸ್ಪಿರಿಚುವಲಿ ಇರುವಂತದ್ದು, ತುಂಬಾ ಡಾಮಿನೇಟಿಂಗ್ ಆಗಿರುವಂತ ಪರ್ಸನ್. ಅಂಡ್ ಆಲ್ಸೋ ಯಾರಿಗೂ ಅವ್ರನ್ನ ಈಸಿಯಾಗಿ ಆಕ್ಸೆಸ್ ಮಾಡಕ್ಕಾಗಲ್ಲ. ಈ ಒಂದು ಪರ್ಸನ್ ಅಷ್ಟೊಂದು ಈಸಿಯಾಗಿ ಆಕ್ಸೆಸ್ ಮಾಡೋದಕ್ಕೆ ಆಗಲ್ಲ. ಸೊ ತುಂಬಾ ಬೌಂಡ್ರೀಸ್ ಗಳನ್ನ ಹೇಳ್ಕೊಂಡು ಜೀವನ ಮಾಡ್ತಾರಲ್ಲ, ಆ ತರ ಒಂದು ಪರ್ಸನ್ ಕಾಣಿಸ್ತಾ ಇದೆ. ತುಂಬಾ ಲಾಟ್ ಆಫ್ ಸ್ಟ್ಯಾಂಡರ್ಡ್ಸ್ ಗಳನ್ನ ಮೇಂಟೈನ್ ಮಾಡೋರು ಅಥವಾ ಫಾಲೋ ಮಾಡುವಂತ ಪರ್ಸನ್ ಅಂತ ಅನ್ಸ್ತಾ ಇದೆ. ಅಂಡ್ ನಿಮ್ಗೂ ಕೂಡ ಇನ್ ಕೇಸ್ ಏನಾದ್ರೂ ಈ ವ್ಯಕ್ತಿ ಬಗ್ಗೆ ತಿಳ್ಕೋಬೇಕು ಅಂತ ಅನ್ಸಿದ್ರೆ ಸ್ವಲ್ಪ ಕಷ್ಟನೇ ಇದೆ, because ಈ ವ್ಯಕ್ತಿ ತುಂಬಾ ಸೀಕ್ರೆಟಿವ್ ಆಗಿದ್ದಾರೆ. ಅಂಡ್ ನಿಮ್ಮ ಪರ್ಸನ್ ಕೂಡ ಈ ಒಂದು ವ್ಯಕ್ತಿನ ಲೈಕ್ ಹೈಡ್ ಮಾಡಿಟ್ಟಿರುವಂತದ್ದು, ನಿಮಗೆ ಗೊತ್ತಾಗದೆ ಇರೋ ತರ, ಲೈಕ್ ಗೊತ್ತಾಗ್ಲೇಬಾರ್ದು ಅವರಿಗೆ, ಆ ತರ ಒಂದು ಮನಸ್ಥಿತಿ ಇರೋದು ಇಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಈ ಒಂದು ಥರ್ಡ್ ಪಾರ್ಟಿ ಸ್ವಲ್ಪ ನಾಲೆಡ್ಜ್ ಇರುವಂತವ್ರು ಇದ್ದಾರೆ, ಸ್ವಲ್ಪ ಜ್ಞಾನ ಜಾಸ್ತಿ ಇರುವಂತವ್ರು ಇದ್ದಾರೆ. ಅಂಡ್ ಆಲ್ಸೋ ಒಂದಷ್ಟು ಲೈಕ್ ಕ್ವಾಲಿಫೈಡ್ ಆಗಿರುವಂತವ್ರು, ಒಂದಷ್ಟು ಜ್ಞಾನನ ತಮ್ಮಲ್ಲಿ ತಾವು ಅಡಗಿಸ್ಕೊಂಡಿರೋರು, ಬೌಂಡ್ರೀಸ್ ಗಳನ್ನ ಹೇಳ್ಕೊಂಡಿರೋರು. ಸೊ ಇದೆಲ್ಲ ಇಲ್ಲಿ ಕಾಣಿಸ್ತಾ ಇದೆ. ತುಂಬಾನೇ ಕ್ಲಿಯರ್ ಆಗಿ ಇಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ ಹೋಗ್ತಾ ಇರೋದು ತುಂಬಾ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಸೊ ನೋಡೋಣ ನೆಕ್ಸ್ಟ್ ಕಾರ್ಡ್ ಏನ್ ಬಂದಿದೆ. ಸೊ ಇಲ್ಲಿ ನೀವು ಯಾರಾದ್ರೂ ರಿಯೂನಿಯನ್ಗೆ ನೋಡ್ತಾ ಇದ್ರೆ, ಸೊ ನೋಡಿ, ರಿಯೂನಿಯನ್ ಕಾರ್ಡ್ ಬಂದು ಈ ತರ ಬಂದಿದೆ, ಉಲ್ಟಾ ಬಂದಿದೆ, ಅಂದ್ರೆ ರಿವರ್ಸ್ ಬಂದಿದೆ. ಸೊ ರಿಯೂನಿಯನ್ ಆಗೋದು ಸ್ವಲ್ಪ ಕಷ್ಟನೇ ಅಂತ ಅನ್ಸುತ್ತೆ, because ಇಲ್ಲಿ ಈ ಒಂದು ಪರ್ಸನ್ ಹೈ ಪ್ರೀಸ್ಟೆಸ್ ಕಡೆಯಲ್ಲಿ ತುಂಬಾ ಸ್ಟ್ರಾಂಗ್ ಆಗಿರುವಂತ ಸಂದರ್ಭ ಇವಾಗ ಸದ್ಯಕ್ಕೆ ಇರೋದ್ರಿಂದ ಈ ಒಂದು ರಿಯೂನಿಯನ್ ನೀವೇನ್ ಅನ್ಕೊಳ್ತಿದ್ದೀರಾ, ಈ ಪರ್ಸನ್ ಬರ್ಬೋದಾ, ಈ ಪರ್ಸನ್ ಮಾತಾಡ್ಬೋದಾ, ನನ್ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದಾ, ಅಥವಾ ಮೆಸೇಜ್ಗಳು ಕಾಲ್ಗಳು ಏನಾದ್ರು ಇವರಿಂದ ನಾನು ಎಕ್ಸ್ಪೆಕ್ಟ್ ಮಾಡ್ಬೋದಾ, ಇವ್ರಿಗೆ ಕಾಯೋದ್ರಲ್ಲಿ ಅರ್ಥ ಏನಾದ್ರೂ ಇದೆಯಾ ಅಂತ ನಿಮ್ಗೆ ಏನಾದ್ರೂ ಅನ್ಸಿದ್ರೆ ಡೆಫಿನೆಟ್ಲಿ ಇಲ್ಲಿ ಈ ತರ for example two of cups ಈ ತರ ಬಂದಿದ್ರೆ, ಸ್ಟ್ರೈಟ್ ಆಗಿ ಬಂದಿದ್ರೆ ಡೆಫಿನೆಟ್ಲಿ ಎಲ್ಲೋ ಒಂದ್ ಕಡೆ ಇವನ್ ಈ ಥರ್ಡ್ ಪಾರ್ಟಿ ಸಿಚುವೇಶನ್ ಮುಗ್ದಾದ್ಮೇಲೂ ಕೂಡ ರಿಯೂನಿಯನ್ ಆಗೋ ಚಾನ್ಸಸ್ ಇತ್ತೇನೋ. ಬಟ್ ಈ ತರ ರಿವರ್ಸ್ ಬಂದಿರೋದ್ರಿಂದ ಇದು ರಿವರ್ಸ್ ಕಾರ್ಡ್ ಅಂತ ಕರಿತೀವಿ. ಸೊ ಇಲ್ಲಿ ರಿಯೂನಿಯನ್ ಆಗುವಂತ ಚಾನ್ಸಸ್ ಸ್ವಲ್ಪ ಕಡಿಮೆನೆ ಕಾಣಿಸ್ತಾ ಇದೆ, because ತುಂಬಾ ಸ್ಟ್ರಾಂಗ್ ಆಗಿ, ತುಂಬಾ ಜಾಸ್ತಿನೇ ಜಾಸ್ತಿ ಸ್ಟ್ರಾಂಗ್ ಆಗಿ ಈ ಒಂದು ಹೈ ಪ್ರಿಸ್ಟಸ್ ಸಿಚುವೇಶನ್ ಇವಾಗ ಸ್ಟ್ರಾಂಗ್ ಆಗಿರೋದ್ರಿಂದ ಮೇ ಬಿ ಈ ಒಂದು ಪರ್ಸನ್ ಕಡೆಯಿಂದಾನೇ ನಿಮ್ಮ ಒಂದು ಪರ್ಸನ್ ಪುಲ್ ಬ್ಯಾಕ್ ಮಾಡ್ತಾ ಇರೋದು, ಈ ಒಂದು ಪರ್ಸನ್ ನಿಮ್ಮ ಪರ್ಸನ್ಗೆ ಹಿಡ್ದಿಟ್ಕೊಳ್ಳುವಂತ ಪ್ರಯತ್ನಗಳನ್ನ ಮಾಡ್ತಾ ಇರುವಂತದ್ದು ಜಾಸ್ತಿ ನಡೀತಾ ಇರ್ಬೋದು. ಸೊ ಆ ಕಾರಣದಿಂದ ರಿಯೂನಿಯನ್ ಆಗೋದು ಸ್ವಲ್ಪ ಕಡಿಮೆ ಕಾಣಿಸ್ತಾ ಇದೆ ಇಲ್ಲಿ situation, because presently there is no reunion. Maybe ಮುಂಬರುವ ದಿನಗಳಲ್ಲಿ ಏನಾದ್ರೂ, ಇದು ಸಿಚುವೇಶನಲ್ ಕಾರ್ಡ್ ಆಗಿರೋದ್ರಿಂದ ಇವಾಗ ಸದ್ಯಕ್ಕೆ ನಾನು ರೀಡಿಂಗ್ ಮಾಡ್ತಿರೋದ್ರಿಂದ ಇಲ್ಲಿಂದ ಒಂದು 3 ತಿಂಗಳು ಅಥವಾ 4-5 ತಿಂಗಳವರೆಗೂ ಸಿಚುವೇಶನ್ ಇದೇ ತರ ಇರುತ್ತೆ, ಈ ಒಂದು ಇಂಪ್ಯಾಕ್ಟೇ ಇರುತ್ತೆ.
ಸೊ ಇಲ್ಲಿ ಮೆಸೇಜಸ್ಗಳು, ಕಾಲ್ಗಳು ಅಥವಾ ಯಾವುದು ಬರುವಂತ ಚಾನ್ಸಸ್ ಇಲ್ಲ, ಅಥವಾ ಥಿಂಕ್ ಮಾಡ್ದೇನೆ ಇರ್ಬೋದು. ನಿಮ್ ಕಡೆ ತುಂಬಾ ಸ್ಟ್ರಾಂಗ್ ಆಗಿ ಈ ಪರ್ಸನ್ ಬಗ್ಗೆನೇ ಥಿಂಕ್ ಮಾಡ್ತಿರ್ಬೋದು. ಸೊ ಹಂಗಾಗಿ ಇಲ್ಲಿ ಸೆಲೆಬ್ರೇಷನ್ ಅನ್ನೋದು ಅಥವಾ ಪರ್ಸನ್ಗೆ ಕಾಯೋದ್ರಿಂದ ಪ್ರಯೋಜನಗಳು ತುಂಬಾನೇ ಕಡಿಮೆ ಕಾಣಿಸ್ತಾ ಇದೆ. ಅಂಡ್ ತುಂಬಾನೇ ಲೈಕ್ ಯುನೋ 100ಕ್ಕೆ ಒಂದು ಏನು ಪರ್ಸೆಂಟ್ ಅಲ್ಲ, ಲೈಕ್ ಯುನೋ ಒಂದು 10-20% ಅಷ್ಟು ರಿಯೂನಿಯನ್ ಆಗೋದು ಇಲ್ಲಿ ಕಾಣಿಸ್ತಿಲ್ಲ ಇನ್ ರಿವರ್ಸ್ ಬಂದಿರೋದ್ರಿಂದ. And also Page of Swords ಬಂದಿದೆ. ಪೇಜ್ ಆಫ್ ಸೋರ್ಡ್ಸ್ ಬಂದ್ಬಿಟ್ಟು ಇದು ಕೂಡ ರಿವರ್ಸ್ ಬಂದಿದೆ. ಸೊ ಇಲ್ಲಿ ಪೇಜ್ ಆಫ್ ಸೋರ್ಡ್ಸ್ ಬಂದಿರೋದು ಮೇ ಬಿ ಈ ವ್ಯಕ್ತಿಗೆ ಮೇ ಬಿ ಬರುವಂತ ಐಡಿಯಾಸೇ ಇಲ್ಲ ಅಂತ ಅನ್ಸುತ್ತೆ. ಇವಾಗ ಸದ್ಯದ ಪರಿಸ್ಥಿತಿಲಿ ಇವರು ನಿಮ್ಮನ್ನ ಆದಷ್ಟು ದೂರ ಇಡೋದಕ್ಕೆ ಟ್ರೈ ಮಾಡ್ತಿದ್ದಾರೆ. ಇದು ಕೂಡ ರಿವರ್ಸ್ ಬಂದಿರೋದ್ರಿಂದ ಸೊ ನಾವು ತುಂಬಾನೇ ಜಾಸ್ತಿ, ತುಂಬಾ ಜಾಸ್ತಿ ಡಿಸ್ಟೆನ್ಸ್ ಮೇಂಟೈನ್ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದಾರೆ. ತುಂಬಾ ಜಾಸ್ತಿ ಅಂದ್ರೆ ಲೈಕ್ ಇವನು ಬೇಡವೇ ಬೇಡ, ಲೈಕ್ ಆಗದೇ ಇಲ್ಲ ಇದು ಅನ್ನೋ ತರ ಟ್ರೈ ಮಾಡ್ತಿದ್ದಾರೆ. ಒಂದ್ ಸ್ವಲ್ಪ ಏನೋ ಅಂದ್ರೆ ಲೈಕ್ ಇವನು ನೆಗೆಟಿವಿಟಿನ ಕಟ್ ಮಾಡುವಂಥದ್ದು. ಈ ವ್ಯಕ್ತಿ ನೋಡೋದಕ್ಕೂ ಸ್ವಲ್ಪ ಸುಂದರವಾಗಿರ್ಬೋದು, ತುಂಬಾ ಯಂಗಾಗಿರುವಂತ ಎನರ್ಜಿ ಕಾಣಿಸ್ತಾ ಇದೆ, ತುಂಬಾ ಕ್ವಿಕ್ ಥಿಂಕರ್ ಅಂತ ಅನ್ಸುತ್ತೆ. ಬೇಗ ಬೇಗ ಥಿಂಕ್ ಮಾಡ್ಬಿಡ್ತಾರೆ, ಬೇಗ ಜಾಸ್ತಿ ಬೇಗ ಜಗಳ ಮಾಡ್ತಾರೆ ಅಂತ ಅನ್ಸುತ್ತೆ. ಸಡನ್ ಆಗಿ ಯಾವ ವಿಷಯದ ಬಗ್ಗೆನೂ ಜಾಸ್ತಿ ಕಾಳಜಿ ವಹಿಸಲ್ಲ. ಅಂದ್ರೆ ಮುಂದೆ ಇರೋ ಪರ್ಸನ್ಗೆ ಎಷ್ಟು ಸೆನ್ಸಿಟಿವ್ ಇದ್ದಾರೆ ಅಂತ ನೋಡುವಂತ ಪರ್ಸನ್ನೇ ಎಲ್ಲ. ಏಕ್ದಮ್ ಜಗಳ ಆಡ್ಬಿಡೋದು, ಏಕ್ದಮ್ ಬೇರೆ ವ್ಯಕ್ತಿ ಬಗ್ಗೆ ಏನಾದ್ರೂ ಮಾತು ಹೇಳ್ಬಿಡೋದು, ಅವ್ರಿಗೆ ಏನ್ ಅನ್ಸುತ್ತೆ ಅದನ್ನ ಮಾತಾಡ್ಬಿಡೋದು, ಅಥವಾ ಮುಂದಿರುವಂತ ಪರ್ಸನ್ ನಮ್ ನೋವಾಗುತ್ತೆ ಈ ತರ ಮಾತಾಡಿದ್ರೆ ಅಂತ ಏನು ಥಿಂಕ್ ಮಾಡಲ್ಲ. ಸಡನ್ ಆಗಿ ಅವ್ರಿಗೆ ಏನು ಒಂದು ವಿಡ್ರಾ ಮಾಡ್ಬೇಕಂತ ಅಥವಾ ಏನ್ ಡೆಲಿವರ್ ಮಾಡ್ಬೇಕು ಅಂತ ಅನ್ಸುತ್ತೋ ಆ ಮಾತುಗಳನ್ನ ಹೇಳ್ಬಿಡುವಂಥದ್ದು. ತುಂಬಾ ಸ್ಟ್ಯಾಂಡರ್ಡ್ಸ್ ಗಳನ್ನ ಮೇಂಟೈನ್ ಮಾಡ್ತಾ ಇದ್ದಾರೆ. ತುಂಬಾ ಗಾಸಿಪ್ ಮಾಡುವಂತ ಪರ್ಸನ್ ಇವರು. ಡೆಡಿಕೇಶನ್ ಅನ್ನೋದು ಇಲ್ಲ ಈ ವ್ಯಕ್ತಿಗೆ. ಡೆಡಿಕೇಶನ್ ಅಂತ ಹೇಳಿದ್ರೆ ಯಾವುದೇ ಒಂದು ಪರ್ಸನ್ ಬಗ್ಲಿ ಅವರ ಬಗ್ಗೆ ಒಂದ್ ಸ್ವಲ್ಪ ಟೈಮ್ ಅಷ್ಟೇನೆ ಇಂಟ್ರೆಸ್ಟ್ ಅವರಿಗೆ, ಅದಾದ್ಮೇಲೆ ಅವರ ಇಂಟ್ರೆಸ್ಟ್ ನ ಕಳ್ಕೊಂಡ್ಬಿಡ್ತಾರೆ. ಓಕೆನಾ? ಸುಮ್ನೆ ಬೇರೆಯವ್ರ ಮೇಲೆ ಜೋಕ್ ಮಾಡುವಂಥದ್ದು, ಬೇರೆಯವ್ರನ್ನ ಕೆಳಮಟ್ಟದಲ್ಲಿ ನೋಡುವಂಥದ್ದು, ಅಥವಾ ಲೈಕ್ ಇವನು ತುಂಬಾ ಸೆನ್ಸಿಟಿವ್ ಆಗಿರೋ ಪೀಪಲ್ನ ಅರ್ಥ ಮಾಡ್ಕೊಳ್ದೆ ಇರುವಂತದ್ದು, ಜಗಳಕ್ಕೆ ಬೇಗ ಇಳಿಯುವಂತ ಪರ್ಸನ್ ಆಗಿರ್ಬೋದು. ತುಂಬಾನೇ ಜಾಸ್ತಿ ಇಲ್ಲಿ ಇಮ್ಮೆಚುರಿಟಿ ಕಾಣಿಸ್ತಾ ಇದೆ. ಜನಗಳನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡದೇ ಇರುವಂತ ಒಂದು ಏನಂತ ಹೇಳ್ತಾರೆ, ಒಂದು ವ್ಯಕ್ತಿ ಅನ್ನೋದು ಅಥವಾ ಒಂದು ವ್ಯಕ್ತಿತ್ವನ ಇಲ್ಲಿ ಸೂಚಿಸ್ತಾ ಇದೆ. ಡೆಫಿನೆಟ್ಲಿ ತುಂಬಾನೇ ಜಾಸ್ತಿ ಮೆಚುರಿಟಿ ಇಲ್ಲಿ ಕಾಣಿಸ್ತಾ ಇದೆ. ಅದಕ್ಕೆ ಬೇಗ ಬೇಗ ಜಗಳ ಆಡ್ತಾರೆ ಅನ್ಸುತ್ತೆ. ಅದಕ್ಕೆ ಬೇಗ ಬೇಗನೆ ಮನಸ್ತಾಪಗಳು, ಬೇಗ ಜನಗಳ ಜೊತೆ ಬೇಜಾರಾಗುವಂಥದ್ದು. ಒಂದು ವ್ಯಕ್ತಿ ಜೊತೆ ಸ್ವಲ್ಪ ಟೈಮ್ ಇದ್ರು ಈ ವ್ಯಕ್ತಿ ಬೇಜಾರಾಗ್ಬಿಡತ್ತೆ ಅಂತ ಅನ್ಸುತ್ತೆ. ಮತ್ತೆ ಬೇರೆ ಏನು ಬೇರೆ ಏನು ಅಂತ ಯೋಚನೆ ಮಾಡುವಂತ ಪರ್ಸನಾಲಿಟಿ ಕೂಡ ಇಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ.
ಸೊ ಇನ್ನು ಫೋರ್ತ್ ಕಾರ್ಡ್ ಬಂದು ಸೆವೆನ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಸೊ ಮೇ ಬಿ ತುಂಬಾ ದಿನಗಳಿಂದ ನೀವು ಈ ವ್ಯಕ್ತಿನ ವೆಯ್ಟ್ ಮಾಡ್ತಿದ್ದೀರಾ ಅನ್ಸುತ್ತೆ. ಯಾವಾಗ ಬರ್ತಾರೋ, ಯಾವಾಗ ಬರ್ತಾರೋ ಅಂತ ಹೇಳಿ ತುಂಬಾ ದಿನಗಳಿಂದ ಕಾಯ್ತಾ ಇರ್ಬೋದು. ನೀವು ತುಂಬಾನೇ ಎಫರ್ಟ್ ಆಗ್ತಿರ್ಬೋದು ಅಥವಾ ತುಂಬಾ ಯೋಚನೆ ಮಾಡುವಂಥದ್ದು ಇದೆಲ್ಲ ಆಗ್ತಿರ್ಬೋದು. ನೀವು ಎಲ್ಲ ಒಂದ್ ಕಡೆ ಏನಂದ್ರೆ ತುಂಬಾನೇ ಜಾಸ್ತಿ ಹಾರ್ಡ್ ವರ್ಕ್ ಮಾಡಿದ್ದೀರಾ ಅನ್ಸುತ್ತೆ ಈ ವ್ಯಕ್ತಿ ಬಗ್ಗೆ. ಯಾವಾಗ ಆಗತ್ತೋ ಅಥವಾ ತುಂಬಾ ಫೋಕಸ್ಡ್ ಆಗಿ ಯೋಚನೆ ಮಾಡ್ತಿರೋದು ಅಥವಾ ಈ ಒಂದು ವ್ಯಕ್ತಿ ಯೂ ಟರ್ನ್ ಮಾಡ್ಕೊಂಡ್ ಬರುವಂತ ಚಾನ್ಸಸ್ ಇದೆಯಾ ಅಂತ ನೋಡ್ತಾ ಇರೋದು. ಡೆಫಿನೆಟ್ಲಿ ಎಲ್ಲ ಒಂದ್ ಕಡೆ ತುಂಬಾ ನೀವು ಬೇರೆ ಕೆಲಸಗಳಿಗಿಂತ ಜಾಸ್ತಿ ರಿಲೇಶನ್ಶಿಪ್ ಮೇಲೆ ಫೋಕಸ್ಡ್ ಆಗಿ ಕೆಲಸ ಮಾಡಿರುವಂತದ್ದು, ಉಳಿಸ್ಕೊಳ್ಳೋದಕ್ಕೆ ಟ್ರೈ ಮಾಡಿರುವಂತದ್ದು, ಇನ್ನೇನು ಆಗೋ ಆಗೋ ಹಂತಕ್ಕೆ ಬಂದಿದೆ ಅನ್ನೋ ಟೈಮಲ್ಲಿ ಲಾಸ್ ಮಾಡ್ಕೊಂಡಿರೋದು, ಅದೆಲ್ಲ ಇಲ್ಲಿ ಕಾಣಿಸ್ತಾ ಇದೆ. ಅಂಡ್ ತುಂಬಾನೇ ಹಾರ್ಡ್ ವರ್ಕ್ ಮಾಡಿರುವಂತದ್ದು, ಇನ್ನೇನು ಆಲ್ಮೋಸ್ಟ್ ಇದೀನಿ ಅನ್ನೋ ತರ ಅನ್ಕೊಂಡು ಕೂಡ ಲೈಕ್ ಏನೋ ಎಲ್ಲೋ ಒಂದ್ ಕಡೆ ಮಿಸ್ ಆಗಿ ಲಾಸ್ ಮಾಡ್ಕೊಂಡಿರುವಂತದ್ದು ಇದೆಲ್ಲ ಇಲ್ಲಿ ಕಾಣಿಸ್ತಾ ಇದೆ. ಬಟ್ ತುಂಬಾನೇ ಜಾಸ್ತಿ ವರ್ಕ್ ಮಾಡಿದೀರಾ, ರಿಲೇಶನ್ಶಿಪ್ ಉಳಿಸ್ಕೊಳ್ಳೋದಕ್ಕೆ ತುಂಬಾನೇ ಜಾಸ್ತಿ ಕಷ್ಟಗಳನ್ನ ಪಟ್ಟಿರೋದು ಇಲ್ಲಿ ಕಾಣಿಸ್ತಾ ಇದೆ. ಅಂಡ್ you know what, ಒಂದು ನಾವೇನಾದ್ರೂ ಇನ್ವೆಸ್ಟ್ ಮಾಡಿದಾಗ ನಾವ್ ಯಾವ ತರ ವೆಯ್ಟ್ ಮಾಡ್ತೀವಲ್ಲ, ಅದೇ ತರ ನೀವು ಹಗಲು ರಾತ್ರಿ ಈ ವ್ಯಕ್ತಿ ಬಗ್ಗೆನೆ ಯಾವಾಗ ಬರ್ತಾರೋ, ಯಾವಾಗ ಮೆಸೇಜ್ ಮಾಡ್ತಾರೋ, ಇವತ್ ಮಾಡ್ಬೋದಾ, ಡೈಲಿ ಫೋನ್ ಚೆಕ್ ಮಾಡುವಂಥದ್ದು ಇರ್ಬೋದು, ಅಥವಾ ಮೆಸೇಜ್ಗಳಿಗೆ ಕಾಯುವಂಥದ್ದು, ಅಥವಾ ಸೋಷಿಯಲ್ ಮೀಡಿಯಾಗಳಲ್ಲಿ ಹೋಗ್ಬಿಟ್ಟು ಆನಲ್ಲಿ ಇರ್ತಾರ ಅಂತ ನೋಡುವಂಥದ್ದು, ಪ್ರತಿ ಕ್ಷಣ ಲೈಕ್ ಯುನೋ ಬಿಡ್ದೇನೆ ಫೋಕಸ್ಡ್ ಆಗಿ ಇವ್ರ ಬಗ್ಗೆ ಚಿಂತೆ ಮಾಡ್ತಾ ಇರುವಂತದ್ದು ಕಾಣಿಸ್ತಾ ಇದೆ. ನಂಬರ್ 7 ಅನ್ನೋದು ಒಂಥರ ತುಂಬಾನೇ ಪವರ್ಫುಲ್ ಆಗಿರುವಂತ ನಂಬರು. ಸ್ವರ್ಗನ ಭೂಮಿಗೆ ತಗೊಂಡ್ಬರುವಂತ ಕೆಪಾಸಿಟಿ ಇರುವಂತ ಪರ್ಸನ್ ನೀವು. ಬಟ್ ಆದ್ರೆ ಎಲ್ಲೋ ಒಂದ್ ಕಡೆ ಮಿಸ್ ಆಗಿ ಈ ಒಂದು ರಿಲೇಶನ್ಶಿಪ್ ನ ಲಾಸ್ ಮಾಡ್ಕೊಂಡಿರೋದು. ಬಟ್ ಅನ್ಫಾರ್ಚುನೇಟ್ಲಿ ನೋಡಿದ್ರೆ ಇಲ್ಲಿ ನಿಮ್ದು ಯಾವ್ದು ಫಾಲ್ಟ್ ಕಾಣಿಸ್ತಾ ಇಲ್ಲ, ಆ ವ್ಯಕ್ತಿ ಫಾಲ್ಟೇ ಕಾಣಿಸ್ತಾ ಇದೆ. Because ಅವರು ಸ್ವಲ್ಪ ಇಮ್ಯಾಚೂರ್ ಆಗಿರುವಂತದ್ದು, ಬೇಗ ಬೇಜಾರಾಗುವಂಥದ್ದು, ಬೇಗ ಜಂಪ್ ಮಾಡುವಂತ ಪರ್ಸನಾಲಿಟಿ ಆಗಿರೋದ್ರಿಂದ. ಸೊ ಇಲ್ಲಿ ನೀವು ಯಾವುದೇ ತರ ನಿಮ್ ಸಮಸ್ಯೆಗಳು ಕಾಣಿಸ್ತಾನೆ ಇಲ್ಲ, ಆ ವ್ಯಕ್ತಿದೇ ಎಲ್ಲ ಸಮಸ್ಯೆಗಳು ಕಾಣಿಸ್ತಾ ಇದೆ. ಅಂಡ್ ನೀವು ಇವಾಗ ಬ್ರೇಕಪ್ ಆದ್ಮೇಲೆ ಅನ್ಸತ್ತೆ ಮೋಸ್ಟ್ಲಿ ತುಂಬಾ ಜಾಸ್ತಿನೇ ಫೋಕಸ್ಡ್ ಆಗಿದ್ದೀರಾ. ನೀವು ಸರಿಯಾಗಿ ನಿದ್ದೆನೂ ಕೂಡ ಮಾಡ್ತಿಲ್ಲ ಅನ್ಸುತ್ತೆ. ಊಟ ತಿಂಡಿಗಳು ಅಥವಾ ಪಾರ್ಟಿಗಳನ್ನ ಅಟೆಂಡ್ ಮಾಡೋದು, ಯಾವುದೇ ಫಂಕ್ಷನ್ಗೆ ಹೋಗುವಂಥದ್ದು, ಎಲ್ಲಾದ್ರೂ ಹೊರಗಡೆ ಹೋಗಿ ಎಂಜಾಯ್ ಮಾಡುವಂಥದ್ದು, ಇದು ಯಾವ್ದನ್ನು ಮಾಡ್ತಾ ಇಲ್ಲ ಅನ್ಸುತ್ತೆ ಮೋಸ್ಟ್ಲಿ. ತುಂಬಾನೇ ರೆಸ್ಟೇನೆ ಇಲ್ದಲೆ ಈ ವ್ಯಕ್ತಿಗೆ ಕಾಯ್ತಾ ಇರುವಂತದ್ದು ಕಾಣಿಸ್ತಾ ಇದೆ. ತುಂಬಾ ಫೋಕಸ್ಡ್ ಆಗಿ ಕಾಯ್ತಾ ಇರುವಂತದ್ದು. ಅಂಡ್ ಲಾಸ್ಟ್ ಅಲ್ಲಿ ಕ್ವೀನ್ ಆಫ್ ವಾಂಡ್ಸ್ ಬಂದಿದೆ. ಕ್ವೀನ್ ಆಫ್ ವಾಂಡ್ಸ್ ಬಂದ್ಬಿಟ್ಟು ನೀವು ಎಷ್ಟು ಪ್ರೀತಿನ ಈ ವ್ಯಕ್ತಿಗೆ ಕೊಟ್ಟಿದ್ರಿ ಅನ್ನೋದು ತೋರಿಸ್ತಾ ಇದೆ. ಯಾವುದೇ ಎಕ್ಸ್ಪೆಕ್ಟೇಷನ್ ಇಲ್ದೇನೆ ಈ ವ್ಯಕ್ತಿಗೆ ಏನು ಈ ವ್ಯಕ್ತಿ ಹತ್ರನೇ ಎಕ್ಸ್ಪೆಕ್ಟ್ ಮಾಡೇ ಇಲ್ಲ ನೀವು. ಅಷ್ಟು ಈ ವ್ಯಕ್ತಿನ ಏನಾದ್ರೂ ನಾವು ಬೇರೆಯವರಿಗೆ ಒಬ್ರಿಗೆ ಸಹಾಯ ಮಾಡಿದ್ರೆ ನಾವು ಇವರಿಂದ ನಮಗೇನ್ ಸಿಗತ್ತೆ ಇನ್ ರಿಟರ್ನ್ಸ್ ಅಂತ ಯೋಚನೆ ಮಾಡ್ತೀವಲ್ವಾ? ಸೊ ಆ ತರ ಅಲ್ಲ, ನೀವು ಯಾವುದೇ ಒಂದು ಎಕ್ಸ್ಪೆಕ್ಟೇಷನ್ ಇಲ್ದಲೆ ಒಂದು ಮಗುಗೆ ತಾಯಂದಿರು ಯಾವ ತರ ನೋಡ್ಕೊಳ್ತಾರಲ್ಲ, ಸೊ ಆ ತರ ಒಂದು ಪ್ರೀತಿ ಕೊಟ್ಟಿದ್ದೀರಾ. ಆಲ್ಮೋಸ್ಟ್ ನೀವು ಎಲ್ಲ ಅಂದ್ರೆ ಎಲ್ಲಾನೇ ಮಾಡಿದ್ದೀರಾ. ಸೊ ಆದ್ರೂ ಕೂಡ ಈ ವ್ಯಕ್ತಿಗೆ ಎಲ್ಲೋ ಒಂದ್ ಕಡೆ ನಿಮ್ಮ ಒಂದು ಪ್ರೀತಿಯ ಬೆಲೆ ಕೂಡ ಗೊತ್ತಾಗಿಲ್ಲ, ನಿಮ್ಮ ವ್ಯಕ್ತಿಯ ವ್ಯಾಲ್ಯೂ ಗೊತ್ತಾಗಿಲ್ಲ ಈ ವ್ಯಕ್ತಿಗೆ. ಸೊ ಅದೇ ಪ್ರಾಬ್ಲಮ್ ಆಗಿರೋದಿಲ್ಲಿ. ತುಂಬಾನೇ ಜಾಸ್ತಿ ಬೆಲೆನ ಇಲ್ಲದೆ ಇರೋ ತರ ಮಾಡಿರುವಂತದ್ದು ಕಾಣಿಸ್ತಾ ಇದೆ. ಅಂಡ್ ತುಂಬಾ ಜನಕ್ಕೆ ಇಲ್ಲಿ ಥ್ರೋಟ್ ಚಕ್ರ ಬ್ಲಾಕ್ ಆಗಿದೆ. ತುಂಬಾ ಫೋಕಸ್ಡ್ ಆಗಿ ಸ್ವಲ್ಪ ಥ್ರೋಟ್ ಚಕ್ರ, 7 ಚಕ್ರಾಸ್ ಏನಾದ್ರೂ ಮಾಡಕ್ ಬಂದ್ರೆ ದಯವಿಟ್ಟು ನಿಮ್ಮ ಥ್ರೋಟ್ ಚಕ್ರದ ಬಗ್ಗೆ ಕಮ್ಯುನಿಕೇಟ್ ಇದ್ ಮಾಡಿ, ಸ್ವಲ್ಪ ವರ್ಕ್ ಮಾಡಿ. ಕೆಲವೊಬ್ಬರಿಗೆ ಹಾರ್ಟ್ ಚಕ್ರ ಕೂಡ ಬ್ಲಾಕ್ ಆಗಿದೆ. ತುಂಬಾ ಜಾಸ್ತಿ ಪೇನ್ ನ ನೀವು ತಗೊಳ್ತಾನೆ ಇದ್ರೆ ಆಟೋಮೆಟಿಕ್ ಆಗಿ ನಿಮ್ದು ಹಾರ್ಟ್ ಚಕ್ರ ಕೂಡ ಬ್ಲಾಕ್ ಆಗ್ಬಿಡುತ್ತೆ. ದಯವಿಟ್ಟು ಹಾರ್ಟ್ ಚಕ್ರದು ಸ್ವಲ್ಪ ಮಂತ್ರಾಸ್ ಎಲ್ಲ ಬರುತ್ತೆ, ಅದನ್ನ ಹೇಳ್ಕೊಂಡು ನಿಮ್ಮ ಹಾರ್ಟ್ ಮೇಲೆ ಕೈ ಇಟ್ಕೊಂಡು ಸ್ವಲ್ಪ ಪ್ರೇಯರ್ ಎಲ್ಲ ಮಾಡ್ಕೊಳ್ಳಿ, ಹೀಲ್ ಮಾಡ್ಕೊಳ್ಳಿ ನಿಮ್ಮ ಹಾರ್ಟ್ ನ. ತುಂಬಾನೇ ಜಾಸ್ತಿ ಅವಶ್ಯಕತೆ ಇದೆ. ಇಲ್ಲ ಅಂದ್ರೆ ತುಂಬಾನೇ ಜಾಸ್ತಿ ನೀವು ತುಂಬಾ ಜಾಸ್ತಿ ನಿಮಗೆ ಎಫೆಕ್ಟ್ ಆಗ್ತಾ ಇರುತ್ತೆ. ಇಲ್ಲಿ ಮೋರ್ ಲೈಕ್ಲಿ ಲೇಡಿ ನೀವೊಂಥರ ತುಂಬಾ ಚೆನ್ನಾಗಿರುವಂತ ಎನರ್ಜಿನೇ ಕಾಣಿಸ್ತಾ ಇದೆ. Definitely you want to grow, ನೀವು ಬೆಳಿಬೇಕು, ನಿಮ್ಮ ಜೊತೆಲಿರೋರ್ನು ಬೆಳೆಸ್ಬೇಕು, ಆ ತರ ಮೈಂಡ್ ಸೆಟ್ ಇರುವಂತ ಪರ್ಸನ್ ನೀವು. ಬಟ್ ಅನ್ಫಾರ್ಚುನೇಟ್ಲಿ ನಿಮಗ್ ಸಿಗುವಂತವೆಲ್ಲ ಈ ತರ ನೆಗೆಟಿವ್ ಜನಗಳೇ, ಓಕೆನಾ? ಬಟ್ ಇಲ್ಲಿ ನೀವು ಸ್ವಲ್ಪ ಕಂಟ್ರೋಲ್ ಮಾಡೋದಕ್ಕೆ ಟ್ರೈ ಮಾಡಿದ್ರಿ ಅಂತ ಅನ್ಸುತ್ತೆ ಎಲ್ಲೋ ಒಂದ್ ಕಡೆ ಈ ಪರ್ಸನ್. ಸೊ ಈ ಒಂದು ವ್ಯಕ್ತಿ ಸ್ವಲ್ಪ ಇಮ್ಮೆಚೂರ್ ಆಗಿರೋದ್ರಿಂದ ಯಾರನ್ನು ಕಂಟ್ರೋಲ್, ಯಾರ ಕಂಟ್ರೋಲಿಗೂ ಬರಲ್ಲ ಇವರು ಬೇಗ. ಸೊ ಬೇಗ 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 ಕೈ ತಪ್ಪಿ ಹೋಗ್ಬಿಡ್ತಾರೆ ಇವರು. ಸೊ ಅದೇ ಪ್ರಾಬ್ಲಮ್ ಆಗಿರೋದು. ನೀವು ರೈಟ್ ಚಾಯ್ಸ್ ನ ಮೇಕ್ ಮಾಡ್ತೀರಾ, ಅನಿಮಲ್ಸ್ ಕಂಡ್ರೆ ನಿಮ್ಗೆ ಇಷ್ಟ ಅಂತ ಅನ್ಸುತ್ತೆ. ಬಟ್ ಎಲ್ಲ ಒಂದ್ ಕಡೆ ಈ ಒಂದು ಪ್ರೀತಿಯಲ್ಲಿ ಎಡವಿರೋವಂಥದ್ದು ಕೂಡ ಕಾಣಿಸ್ತಾ ಇದೆ. ಅಂಡ್ ಯಾರನ್ನು ಜಾಸ್ತಿ ಮೆಸ್ಅಪ್ ಮಾಡೋದಕ್ಕೆ ಬಿಡಲ್ಲ ನೀವು. ಏನಾದ್ರೂ ಮಾಡಿದ್ರೆ ನೀವೇ ಮಾಡ್ಬೇಕು, ನೀವೇ ನಿಂತ್ಕೊಂಡೆಲ್ಲ ನಿಭಾಯಿಸ್ಬೇಕು ಅಂತ ಯೋಚನೆ ಮಾಡ್ತೀರಾ. ಸ್ವಲ್ಪ ಬೇಗ ಸಿಟ್ಟು ಕೂಡ ಬರುತ್ತೆ ನಿಮಗೆ. ಅದನ್ನೇ ಎಲ್ಲೆಲ್ಲೋ ಸ್ವಲ್ಪ ಪ್ರಾಬ್ಲಮ್ಗಳನ್ನ ತಂದಿಟ್ಟಿರ್ಬೋದು ನಿಮಗೆ. ಬಟ್ ಇಲ್ಲಿ ಈ ಒಂದು ವ್ಯಕ್ತಿಗೆ ನೀವೇನ್ ತೋರ್ಸಿದ್ರಲ್ಲ ಪ್ರೀತಿ, ಆ ಪ್ರೀತಿಯ ಬೆಲೆ ಕೂಡ ಗೊತ್ತಿದೆ ಈ ವ್ಯಕ್ತಿಗೆ. ಆ ಪ್ರೀತಿನೂ ಕೂಡ ಇವರು ಲೈಕ್ ಏನೋ ಗೊತ್ತು ಅವರಿಗೆ, ನಿಮ್ ಬೆಲೆ ಗೊತ್ತಿದೆ ಎಲ್ಲ ಒಂದ್ ಕಡೆ. ಬಟ್ ಆದ್ರೂ ಕೂಡ ಸಡನ್ ಆಗಿ ಚೇಂಜ್ ಮಾಡುವಂಥದ್ದು, ಸಡನ್ ಸಡನ್ ಆಗಿ ನಿಮ್ಮ ಲೈಕ್ ಏನೋ ವ್ಯಕ್ತಿಗಳನ್ನ ಚೇಂಜ್ ಮಾಡುವಂತ ಒಂದು ವ್ಯಕ್ತಿತ್ವ ಆ ವ್ಯಕ್ತಿದಾಗಿರೋದ್ರಿಂದ ಸೊ ಇಲ್ಲಿ ಏನು ಮಾಡಕ್ಕೆ ಆಗ್ತಾ ಇಲ್ಲ. ರೈಟ್ ನಾವು ನೀವು ಸ್ವಲ್ಪ ಟ್ರ್ಯಾಪ್ ಆಗಿರೋ ತರ ಕಾಣಿಸ್ತಿದ್ದೀರಾ. ಎಲ್ಲ ಒಂದ್ ಕಡೆ ನಾನು ಸಿಗಾಕೊಂಡ್ಬಿಟ್ನೇನೋ ಈ ಪ್ರೀತಿ ವಿಚಾರದಲ್ಲಿ, ತುಂಬಾನೇ ಟೆನ್ಷನ್ ತಗೊಳ್ತಿರೋದು, ತುಂಬಾ ಜಾಸ್ತಿ ರಿಸ್ಕ್ ಗಳನ್ನ ಲೈಕ್ ಏನೋ ತುಂಬಾನೇ ಜಾಸ್ತಿ ಕಷ್ಟ ಪಡ್ತಿರೋದು ಕಾಣಿಸ್ತಾ ಇದೆ. ಅಂಡ್ ಕಮ್ಯುನಿಕೇಶನ್ ತುಂಬಾನೇ ಜಾಸ್ತಿ ಬ್ಲಾಕ್ ಆಗಿರೋದು ಕಾಣಿಸ್ತಾ ಇದೆ. ಮೋಸ್ಟ್ಲಿ ತುಂಬಾ ಜನ ನೋ ಕಾಂಟ್ಯಾಕ್ಟ್ ಸಿಚುವೇಶನ್ ಅಲ್ಲಿ ಕೂಡ ಇದ್ದಾರೆ ಅಂತ ಅನ್ಸ್ತಾ ಇದೆ.
ಅಂಡ್ ಆಲ್ಸೋ ಎಲ್ಲೋ ಒಂದ್ ಕಡೆ ಇಲ್ಲಿ ಡೆತ್ ಕಾರ್ಡ್ ಕೂಡ ತೋರಿಸ್ತಾ ಇರೋದ್ರಿಂದ ಈ ಒಂದು ರಿಲೇಶನ್ಶಿಪ್ ಯಾವ್ದೋ ಒಂದು ಎಂಡ್ ಆಗುವಂತ ಮಟ್ಟಕ್ಕೆ ಕೂಡ ಬಂದಿರ್ಬೋದು. ಅಂಡ್ ಇದರಲ್ಲಿ ಮತ್ತೆ ನೀವೇನಾದ್ರೂ ಸ್ಟಾರ್ಟ್ ಮಾಡ್ಬೇಕು ಅಂದ್ರೆ ಝೀರೋ ಇಂದಾನೆ ಸ್ಟಾರ್ಟ್ ಮಾಡ್ಬೇಕಾಗತ್ತೆ, ನೋ ಯೂ ಟರ್ನ್ ಅಂತಾರಲ್ಲ ಆ ತರ. ಬಟ್ ಈ ಒಂದು ವ್ಯಕ್ತಿ ನಿಮಗೆ ಏನೋ ಒಂದು ಪಾಠ ಕಲ್ಸೋದಕ್ ಬಂದಿದ್ದಾರೆ, ಆ ಪಾಠನ ಹೇಳ್ಕೊಟ್ಟು ಖಂಡಿತವಾಗ್ಲೂ ಹೋಗ್ತಾರೆ. ಆ ಒಂದು ಪಾಠದಿಂದ ನೀವು ಒಂದಷ್ಟು ಎಕ್ಸ್ಪೀರಿಯನ್ಸ್ ನ ತಗೊಂಡು ಒಂದು ನ್ಯೂ ಹೊಸ ಪರ್ಸನ್ ಆಗಿ ನೀವು ಟ್ರಾನ್ಸ್ಫಾರ್ಮ್ ಆಗೋದು ಕೂಡ ಕಾಣಿಸ್ತಾ ಇದೆ. ಅಂಡ್ ತ್ರೀ ಆಫ್ ಸೋರ್ಡ್ಸ್ ಕೂಡ ಬಂದಿದೆ ಇಲ್ಲಿ. ಡೆಫಿನೆಟ್ಲಿ ಹಾರ್ಟ್ ಬ್ರೇಕಿಂಗ್ ಅಂತೂ ಜಾಸ್ತಿನೇ ಇದೆ, ತುಂಬಾ ಹಾರ್ಟ್ ಬ್ರೇಕಿಂಗ್ ಇದೆ. ಅಂಡ್ ತುಂಬಾನೇ ಜಾಸ್ತಿ ಹಾರ್ಟ್ ಬ್ರೇಕಿಂಗ್ ಇದೆ, ತುಂಬಾ ಮ್ಯೂಚುವಲ್ ಆಗಿ ಹಾರ್ಟ್ ಬ್ರೇಕ್ ಆಗಿರೋದು, ಯಾವ್ದೋ ಒಂದ್ ಸತ್ಯ ಬೆಳಕಿಗೆ ಬಂದಿರುವಂತದ್ದು, ಯಾರೋ ಬಂದು ಏನೋ ಹೇಳಿರುವಂತದ್ದು, ಇದೆಲ್ಲ ಆಗಿದೆ. ಅಂಡ್ ಲಾಸ್ಟ್ ಅಲ್ಲಿ ಜಸ್ಟಿಸ್ ಕಾರ್ಡ್ ಬಂದಿರೋದ್ರಿಂದ ಇನ್ ಫ್ಯೂಚರ್ ನೀವೇನಾದ್ರೂ ಈ ವ್ಯಕ್ತಿ ನಿಮ್ ಕಡೆ ಬರ್ತಾರ ಅಂತ ಎಕ್ಸ್ಪೆಕ್ಟ್ ಮಾಡಿದ್ರೆ ಬರೋ ಅಂತ ಚಾನ್ಸಸ್ ಇದೆ. ಈ ವ್ಯಕ್ತಿಗೆ ಯಾವಾಗ ಸಿಗುವಂತ ವ್ಯಕ್ತಿಗಳು, ಅವ್ರಿಗೆ ಸಿಗುವಂತ ವ್ಯಕ್ತಿಗಳು ಪಾಠ ಕಲ್ಸೋದಕ್ಕೆ ಸ್ಟಾರ್ಟ್ ಮಾಡ್ತಾರಲ್ಲ, ಆ ಟೈಮಲ್ಲಿ ಈ ವ್ಯಕ್ತಿ ನಿಮ್ಮ ಕಡೆ ಬರುವಂತ ಚಾನ್ಸಸ್ ಇದೆ. ಅವರಿಗೆ ಅವರ ತಪ್ಪಿನ ಅರಿವಾಗಿ ಯಾವಾಗೆಲ್ಲ ತಪ್ಪು ತಪ್ಪು ವ್ಯಕ್ತಿಗಳನ್ನ ಮೀಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರಲ್ಲ, ಸೊ ಅವಾಗ ಬುದ್ಧಿ ಕಲಿಯೋದಕ್ಕೆ ಶುರು ಮಾಡ್ತಾರೆ. ಆ ಟೈಮಲ್ಲಿ ಇವರಿಗೆ ನಿಮ್ ಕಡೆ ಹೋಗ್ಬೇಕು ಅಂತ ಮನ್ಸಾಗ್ಬೋದು. ಬಟ್ ಜಸ್ಟಿಸ್ ಬಂದಿರೋದ್ರಿಂದ ಸ್ವಲ್ಪ ಡಿಲೇನೇ ಕಾಣಿಸ್ತಾ ಇದೆ. ಸ್ವಲ್ಪ ಡಿಲೇ ಅನ್ನೋದಕ್ಕಿಂತ ತುಂಬಾನೇ ಡಿಲೇ. ಅಂಡ್ ಸದ್ಯದ ಪರಿಸ್ಥಿತಿ ಅಂದ್ರೆ ಸದ್ಯಕ್ಕೆ ಇದೆಲ್ಲ ಪರಿಸ್ಥಿತಿ ಕಾಣಿಸ್ತಾ ಇದೆ. ಇಲ್ಲಿ ನೋಡಿ, ಕಮ್ಯುನಿಕೇಶನ್ ಸ್ಟಕ್ ಆಗಿದೆ, ಟ್ರ್ಯಾಪ್ ಆಗಿರುವಂತದ್ದು, ಹಾರ್ಟ್ ಬ್ರೇಕ್ ಆಗಿರುವಂತದ್ದು, ಎಂಡೇ ಆಗೋಯ್ತೇನೋ ಇದು, ಮತ್ತೆ ರೀಬರ್ತ್ ಇಲ್ವೇನೋ ಆ ತರ ಯೋಚನೆ ಮಾಡ್ತಿರುವಂತದ್ದು. ಅಂಡ್ ಜಸ್ಟಿಸ್ ಬಂದಿರೋದ್ರಿಂದ ಲಾಸ್ಟ್ ಅಲ್ಲಿ ಮೇ ಬಿ ಎಲ್ಲ ಒಂದ್ ಕಡೆ ಬರೋ ಅಂತ ಚಾನ್ಸಸ್ ಇದೆ. ಬಟ್ ತುಂಬಾ ಅಂದ್ರೆ ತುಂಬಾ ಡಿಲೇ ಗೈಸ್. ಇವರಿಗೆ ಕಾಯೋದ್ರಲ್ಲಿ ಏನು ಅರ್ಥ, ಮೋಸ್ಟ್ಲಿ ನಿಮಗೆ ಬಿಟ್ಟಿದ್ದು ಅವ್ರಿಗೆ ಕಾಯ್ಬೇಕೋ ಬೇಡವೋ ಅನ್ನೋದು ಸ್ವಲ್ಪ ಕಷ್ಟನೇ ಇದೆ ಇಲ್ಲಿ ಪರ್ಸನ್. ಎಲ್ಲ ಕಾರ್ಡ್ಸು ಕಾಣಿಸ್ತಿದೆ ಅಲ್ವಾ? ಓಕೆ, ಸೊ ಇಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ ತುಂಬಾ ಸ್ಟ್ರಾಂಗ್ ಆಗಿದೆ. ಅಂಡ್ ನೋಡಿ ಏನ್ ಮಾಡ್ತೀರಾ ಅಂತ ಹೇಳಿ. ಸೊ ಈ ತರ ವ್ಯಕ್ತಿಗಳಿಗೆ ನೀವು ನಿಮ್ಗೆ ಬಿಟ್ಟಿದ್ದು ಚಾಯ್ಸ್, ಮಾಡ್ಬೇಕಾ ಬೇಡವಾ ಅನ್ನೋದು. ಬಟ್ ನಿಮ್ ಕಡೆಯಿಂದ ಯಾವ್ದು ಫಾಲ್ಟ್ ನನ್ಗೆ ಕಾಣಿಸ್ತಾ ಇಲ್ಲ. ಆ ವ್ಯಕ್ತಿ ತಪ್ಪಾಗಿದ್ದಾಗ ನೀವು ನಿಮ್ ಮೇಲೆ ತಪ್ಪನ್ನ ಹೇಳ್ಕೊಳ್ಳೋ ಅಂತ ಪ್ರಯತ್ನಗಳನ್ನ ಮಾಡಕ್ ಹೋಗ್ಬೇಡಿ, ಕೊರಗ್ಬೇಡಿ ಜಾಸ್ತಿ. ಆಮೇಲೆ ನಿಮ್ಮ ಹೆಲ್ತ್ ಕೂಡ ಅಪ್ಸೆಟ್ ಆಗುತ್ತೆ. ನಿಮ್ದು ನಂದೇ ತಪ್ಪೇನೋ ನಂದೇ ತಪ್ಪೇನೋ ಆ ತರ ನಿಮ್ಮ ಮೇಲೇನೆ ಬ್ಲೇಮ್ ಮಾಡ್ಕೊಳ್ಳೋದು ಕಡಿಮೆ ಮಾಡಿ. ನಿಮ್ಮನ್ನ ನೀವು ಬ್ಲೇಮ್ ಮಾಡ್ಕೋಬೇಡಿ. ನಿಮ್ಮ ಆತ್ಮವಿಶ್ವಾಸನ ಕಳ್ಕೊತೀರಾ, ನಿಮ್ಮ ಕಾನ್ಫಿಡೆನ್ಸ್ ನ ಕಳ್ಕೊತೀರಾ. ಸೊ ತುಂಬಾನೇ ಮುಖ್ಯವಾಗಿರೋದು ಜೀವನದಲ್ಲಿ ಕಾನ್ಫಿಡೆನ್ಸ್, ಓಕೆನಾ? ಹೋಪ್ಫುಲಿ ನಿಮಗೆ ಈ ರೀಡಿಂಗ್ ಇಷ್ಟ ಆಯ್ತು ಅಂತ ಅನ್ಕೊಂಡು ನಾನು ಈ ರೀಡಿಂಗ್ ನ ಮುಗಿಸ್ತಾ ಇದ್ದೀನಿ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು ಅವರಿಗೆ ನಂಬರ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದೆ. ಇನ್ನು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಚಾನೆಲ್ ನ ನೋಡಿ. ಅಂಡ್ ಮುಂದಿನ ರೀಡಿಂಗ್ ಅಲ್ಲಿ ಸಿಗೋಣ. ಇದೇ ತರ ಒಂದು ಇಂಟ್ರೆಸ್ಟಿಂಗ್ ಆಗಿರುವಂತ ರೀಡಿಂಗ್ ಅಲ್ಲಿ ಸಿಗೋಣ. Until that, keep watching 777 Kannada Tarot Reading, ಓಕೆನಾ? ಮತ್ತೆ ಮುಂದಿನ ರೀಡಿಂಗ್ ಅಲ್ಲಿ ಸಿಗ್ತೀನಿ. ವಿಡಿಯೋನ ಸಂಪೂರ್ಣವಾಗಿ ನೋಡೋದಕ್ಕಾಗಿ ಧನ್ಯವಾದಗಳು guys. Thank you so much.